ಜನರು ಬಹಳ ಕುತೂಹಲದಿಂದ ಈ ಚುನಾವಣೆಯನ್ನ ನೋಡ್ತಾ ಇದ್ರು. ನಮ್ಮ ಹಾಸನ ಜನರು ಯಾವ ದಿಕ್ಕಿನಲ್ಲಿ ಸಾಕ್ತಾರೆ, ಯಾವ ನಿಟ್ಟಿನಲ್ಲಿ ಮತ ಚಲಾಯಿಸ್ತಾರೆ ಅಂದ್ಬಿಟ್ಟು ಒಂದು ಮಾತ್ರ ತೋರಿಸ್ಕೊಟ್ಟಿದ್ದೀರಾ ನಮ್ಮ ಜನರು ಇವತ್ತು ಕರ್ನಾಟಕದಲ್ಲಿ ಮತ್ತೆ ಹಾಸನದಲ್ಲಿ ಸ್ವಾಭಿಮಾನಿಗಳಿಗೆ ಮತ್ತೆ ಸಂವಿಧಾನಕ್ಕೆ ಮೇಲ್ಗೈ ಇದೆ ಅಂತ ತಾವು ತೋರಿಸ್ಕೊಟ್ಟಿದ್ದೆ ಇವತ್ತು. ಮೊನ್ನೆ ನಾನು ಡೆಲ್ಲಿಗೆ ಹೋಗಿದ್ದೆ, ಹರಿಯಾಣ ಚುನಾವಣೆಗೆ ಹೋಗಿದ್ದೆ, ಮಹಾರಾಷ್ಟ್ರ ಚುನಾವಣೆ ಕೂಡ ಅಲ್ಲಿ ಹೋಗಿದ್ದೆ. ಅಲ್ಲೆಲ್ಲಾನು ಕೂಡ ನಮ್ಮ ಕಾರ್ಯಕರ್ತರು ಇರ್ಬೋದು, ಸಾರ್ವಜನಿಕರು ಇರ್ಬೋದು, ಎಲ್ಲರೂ ಕೂಡ ಒಂದೇ ಮಾತು ಕೇಳಿದ್ರು ನನಗೆ, ಕರ್ನಾಟಕದಲ್ಲಿ ನಿಮ್ಮ ಗ್ಯಾರಂಟಿ ಸರ್ಕಾರ ಹೇಗ್ ನಡೀತಾ ಇದೆ ಅಂತ. ನನಗೆ ಆಶ್ಚರ್ಯ ಏನಾಯ್ತು ಅಂದ್ರೆ, ಉತ್ತರ ಭಾರತದಲ್ಲೂ ಕೂಡ ಇಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಗ್ಯಾರಂಟಿ ಸರ್ಕಾರ ಅಂತ ಇದ್ದಾರೆ. ಇದು ಯಾಕೆ ಹೆಮ್ಮೆಯ ವಿಷಯ ಅಂದ್ರೆ, ಬರೇ ಕಾಂಗ್ರೆಸ್ ಸರ್ಕಾರದಿಂದ ಅಭಿವೃದ್ಧಿಯ ಗ್ಯಾರಂಟಿ ಸಾಧ್ಯ, ಸಮೃದ್ಧಿಯ ಗ್ಯಾರಂಟಿ ಸಾಧ್ಯ, ಸಾಮಾಜಿಕ ಸಮಾನತೆಯ ಗ್ಯಾರಂಟಿ ಸಾಧ್ಯ, ಆರ್ಥಿಕ ಸಮಾನತೆ ಸಾಧ್ಯ, ಮತ್ತೆ ಸಂವಿಧಾನದ ಅನುಷ್ಠಾನ ಆಶಯಗಳು ಏನಿದೆ, ಸಂವಿಧಾನದ ಆಶಯಗಳ ಅನುಷ್ಠಾನ ಏನಿದೆ ಅದು ಅನುಷ್ಠಾನ ಆಗುವ ಗ್ಯಾರಂಟಿ ಬರೇ ಕಾಂಗ್ರೆಸ್ ಪಕ್ಷದಿಂದ ಆಗುತ್ತೆ, ಬರೇ ಕಾಂಗ್ರೆಸ್ ಸರ್ಕಾರದಿಂದ ಆಗುತ್ತೆ ಅಂತ ಇವತ್ತು ಉತ್ತರ ಭಾರತದಲ್ಲೂ ಕೂಡ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ. ನಮ್ಮ ಸರ್ಕಾರ ಅಭಿವೃದ್ಧಿಯ ಮುಖಾಂತರ ಒಂದು ನವ ಕರ್ನಾಟಕದ ನಿರ್ಮಾಣ ಮಾಡ್ತಾ ಇದೆ. ನವ ಕರ್ನಾಟಕ ನಿರ್ಮಾಣ ಅಂದ್ರೆ ಏನು? ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ನಾವು ಸಮಾಜದ ಮುಖ್ಯ ವಾಹಿನಿಗೆ ತರಬೇಕು, ಅವರಿಗೆ ಆರ್ಥಿಕ ಸಮಾನತೆ ಕೊಡಬೇಕು, ಸಾಮಾಜಿಕ ಸಮಾನತೆ ಕೊಡಬೇಕು, ರಾಜಕೀಯ ಸಮಾನತೆ ಕೊಡಬೇಕು. ಅವರಿಗೂ ಕೂಡ ನಾವು ಸಮಾನವಾದಂತಹ ಅವಕಾಶ ಕೊಟ್ಟು ಒಂದು ಸ್ವಾಭಿಮಾನದ ಬದುಕು ಕೊಡಬೇಕು ಅಂದ್ಬಿಟ್ಟು ಇವತ್ತು ನಾವು ಸರ್ಕಾರವನ್ನ ನಾವು ನಡೆಸ್ತಾ ಇದ್ದೀವಿ. ಶ್ರಮಿಕರಿಗಿರ್ಬೋದು, ಕಾರ್ಮಿಕರಿಗಿರ್ಬೋದು, ಯುವಕರಿಗಿರ್ಬೋದು, ರೈತರಿಗಿರ್ಬೋದು, ಮಹಿಳೆಯರಿಗಿರ್ಬೋದು, ವಿದ್ಯಾರ್ಥಿಗಿರ್ಬೋದು, ಇವರೆಲ್ಲರಿಗೂ ಕೂಡ ಆರ್ಥಿಕ ಹಾಗೂ ಸಾಮಾಜಿಕ ಸಮಾನತೆ ಕೊಡುವ ಮುಖಾಂತರ ನಾವು ಒಂದು ನವ ಕರ್ನಾಟಕದ ನಿರ್ಮಾಣ ಮಾಡ್ತಾ ಇದ್ದೀವಿ ಅಂತ ನಾನು ಹೇಳಿಕ್ ನಾನು ಬಯಸ್ತಾ ಇದ್ದೀನಿ. ನಮ್ಮ ಈ ಸರ್ಕಾರದಲ್ಲಿ ಯಾವಾಗಲೂ ಕೂಡ ಪ್ರಗತಿಪರವಾದಂತಹ ಆಲೋಚನೆ ಇರ್ತದೆ. ನೀವು ನಮ್ಮ ಹಿಂದಿನ ಸರ್ಕಾರದ ಬೇಕಾದ್ರೆ ಯೋಜನೆಗಳು ತಗೊಳ್ಳಿ. ಹಿಂದಿನ ಸರ್ಕಾರದಲ್ಲಿ ಯಾವಾಗ ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ರು, ನಮ್ಮ ಯೋಜನೆಗಳು ಯಾವ್ದಿತ್ತು? ವಿದ್ಯಾಸಿರಿ ಇತ್ತು, ಪಶು ಭಾಗ್ಯ ಇತ್ತು, ಮಾತೃಭವನ ಯೋಜನೆ ಇತ್ತು, ಅನ್ನ ಭಾಗ್ಯ ಇತ್ತು, ಕ್ಷೀರ ಭಾಗ್ಯ ಇತ್ತು, ಕ್ಷೀರಧಾರೆ ಯೋಜನೆ ಇತ್ತು, SCP TSP fund allocation ಆಗಿತ್ತು. ಇವೆಲ್ಲಾನು ಕೂಡ ಬದುಕು ಕಟ್ಟುವಂತ ವಿಚಾರಗಳು, ಬದುಕು ಕಟ್ಟುವಂತ ಯೋಜನೆಗಳು.
ಅದೇ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ನಾವು 5 ಪ್ರಮುಖವಾದಂತಹ ಗ್ಯಾರಂಟಿಗಳನ್ನ ನೀಡಿದ್ವಿ. ನಾವು ಚುನಾವಣೆ ಸಂದರ್ಭದಲ್ಲಿ ನಾವು ಬಂದು ತಮ್ಗೆ 5 ಗ್ಯಾರಂಟಿಗಳನ್ನ ನಾವು ಕೊಡ್ತೀವಿ ಅಂದ್ರೆ ಬಹಳ ಜನ ನಂಬಿಲ್ಲ. ಆದ್ರೆ ಇವತ್ತು ಗೃಹ ಜ್ಯೋತಿ ಯೋಜನೆಯಲ್ಲಿ 1,64,00,000 ಜನ ಇವತ್ತು ಅದರ ಲಾಭ ಪಡಿತಾ ಇದ್ದಾರೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ 1,30,00,000 ಮಹಿಳೆಯರ ಅದರ ಯೋಜನೆ ಪಡಿತಾ ಇದ್ದಾರೆ, ಫಲಾನುಭವಿಗಳಿದ್ದಾರೆ. ನಮ್ಮ ಅನ್ನ ಭಾಗ್ಯ ಯೋಜನೆಯಲ್ಲಿ 4,30,00,000 ಜನ ಅದರ ಫಲಾನುಭವಿಗಳಾಗಿದ್ದಾರೆ. ಇವತ್ತು ಶಕ್ತಿ ಯೋಜನೆಯಲ್ಲಿ ಪ್ರತಿದಿನ 40 ಲಕ್ಷ ಮಹಿಳೆಯರು ಉಚಿತವಾಗಿ ಪ್ರಯಾಣ ಮಾಡ್ತಾ ಇದ್ದಾರೆ. ಯುವ ನಿಧಿ ಯೋಜನೆಯಲ್ಲಿ ಏನಿಲ್ಲ ಅಂದ್ರೂ 1,30,00,000 ಯುವಕರಿಗೆ ಇವತ್ತು ಭತ್ಯೆ ಸಿಗ್ತಾ ಇದ್ದಾರೆ. ನಾವು ಯಾವ ಜಾತಿ ನೋಡಿಲ್ಲ, ಯಾವ ಧರ್ಮ ನೋಡಿಲ್ಲ, ನೀವು ಯಾರಿಗೆ ವೋಟ್ ಹಾಕಿದಿರ ಅಂತಾನೂ ಕೇಳಿಲ್ಲ. 52,000 ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿ ಇವತ್ತು ಒಂದು ಸ್ವಾಭಿಮಾನದ ಬದುಕು ನಾವು ನಿಮ್ಗೆ ಕೊಡ್ತಾ ಇದೀವಿ ಇವತ್ತು. ಆದ್ರೆ ಇದರಿಂದ ಬಿಜೆಪಿ ಅವರಿಗೆ, ಜೆಡಿಎಸ್ ಅವರಿಗೆ ಹೊಟ್ಟೆ ಕಿಚ್ಚಾಗಿದೆ, ಅಸೂಯೆ ಆಗಿದೆ. ಈ ನಮ್ಮ ಗ್ಯಾರಂಟಿಯಿಂದ ಪ್ರತಿ ತಿಂಗಳು ಒಂದು ಕುಟುಂಬ 8,000ದಿಂದ 10,000 ವರೆಗೂ ಅವರು ಏನು ಸೇವಿಂಗ್ಸ್ ಮಾಡ್ತಾ ಇದ್ದಾರೆ, ಅವ್ರೇನ್ ಉಳಿತಾಯ ಮಾಡ್ತಾ ಇದ್ದಾರೆ. ಇವತ್ತು ಅವ್ರ ಮಕ್ಕಳ ಟ್ಯೂಷನ್ಗಿರ್ಬೋದು, ಪೌಷ್ಟಿಕ ಆಹಾರಕ್ಕಿರ್ಬೋದು, ಮಾರುಕಟ್ಟೆಯಲ್ಲಿರ್ಬೋದು, ಆರೋಗ್ಯಕ್ಕಿರ್ಬೋದು ಖರ್ಚು ಮಾಡ್ತಾ ಇದ್ದಾರೆ. ಈ ಆರ್ಥಿಕ ಸಮಾನತೆ, ಈ ಸಾಮಾಜಿಕ ಏನು ಈ ಸ್ವಾಭಿಮಾನದ ಬದುಕೇನಿದೆ ಅದು ಅವ್ರು ನೋಡ್ಲಿಕ್ಕೆ ಆಗ್ತಾ ಇಲ್ಲ ಬಿಜೆಪಿ ಅವ್ರ ಜೆಡಿಎಸ್ ಅವರಿಗೆ. ಅದಕ್ಕೆ ಅವ್ರು ಏನ್ ಹೇಳ್ತಾ ಇದ್ದಾರೆ, ಬಿಟ್ಟಿ ಭಾಗ್ಯ ಅಂತ ಇದ್ದಾರೆ. ಇವತ್ತೇನ್ 5 ಕೋಟಿ ಜನರು ಇವತ್ತು ನಮ್ಮ ಗ್ಯಾರಂಟಿಗಳ ಫಲಾನುಭವಿಗಳಾಗಿದ್ದಾರೆ. ಜೆಡಿಎಸ್ ಇದ್ದಾರೆ, ಬಿಜೆಪಿ ಅವರು ಇದ್ದಾರೆ. ನಮ್ಮ ಹತ್ರ ಆಚಾರ ಇದೆ, ವಿಚಾರ ಇದೆ, ಪ್ರಚಾರ ಆಗ್ತಾ ಇಲ್ಲ. ನೀವು ಹೋಗಿ ನಿಮ್ಮ ಓಣಿನಲ್ಲಿ ನೋಡಿ, ನಿಮ್ಮ ಕಾಲೋನಿಗಳಲ್ಲಿ ನೋಡಿ, ಯಾರು ಬಿಜೆಪಿ ಜೆಡಿಎಸ್ ನಿಮ್ಗೆಲ್ಲರಿಗೂ ಗೊತ್ತಿದೆ. ಅವ್ರ ಮನೆಗೆ ಗೃಹಲಕ್ಷ್ಮಿ ಬರ್ತಾ ಇಲ್ವಾ? ಅವ್ರು ಇವತ್ತು ಬಸ್ನಲ್ಲಿ ಉಚಿತವಾಗಿ ಓಡಾಡ್ತಾ ಇಲ್ವಾ? ಅವ್ರ ಅನ್ನ ಭಾಗ್ಯ ತಗೋತಾ ಇಲ್ವಾ? ನಾವೇನಾದ್ರೂ ಕೇಳಿದ್ರೆ ಏನ್ ನಮ್ಮ ಮೇಲೆ ದೊಡ್ಡ ಉಪಕಾರ ಮಾಡ್ತಾ ಇದೀರಾ ಅಂತ ಹೇಳ್ತಾರೆ. ಉಪಕಾರ ನಾವು ಮಾಡ್ತಾ ಇಲ್ಲ. ಬಿಜೆಪಿಗೆ ಮತ್ತೆ ನಮಗೆ ವ್ಯತ್ಯಾಸ ಏನು ಅಂದ್ರೆ, ಕಾಂಗ್ರೆಸ್ನವ್ರು ಏನ್ ಹೇಳ್ತೀವಿ, ನಿಮ್ ದುಡ್ಡು ನಿಮ್ ಜೇಬ್ನಲ್ಲಿ ಇರ್ಬೇಕು. ಆದ್ರೆ ಬಿಜೆಪಿ ಜೆಡಿಎಸ್ ಅವ್ರು ಏನ್ ಹೇಳ್ತಾರೆ, ನಿಮ್ ದುಡ್ಡು ಅವ್ರ ಜೇಬ್ನಲ್ಲಿ ಇರ್ಬೇಕು ಅಂದ್ಬಿಟ್ಟು. ಇಷ್ಟೇ ವ್ಯತ್ಯಾಸ ನಮ್ಗೆ ಅವರಿಗೆ. ನಾವು ಸಮಾಜಕ್ಕೋ ಜೋಡೋ ಜೋಡೋ ಅಂತೀವಿ, ಅವರು ಸಮಾಜಕ್ಕೋ ತೋಡೋ ತೋಡೋ ಅಂತಾರೆ. ಆದ್ರಿಂದ ಬಂಧುಗಳೇ, ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ಏನ್ ನಮ್ ಸರ್ಕಾರ ನಡೀತಾ ಇದೆ, ಇದು ನಿಮ್ಮ ಪರವಾಗಿ ನಡೀತಾ ಇದೆ. ಇದು ಆಳುವ ಸರ್ಕಾರ ಅಲ್ಲ, ಇದು ಆಲಿಸುವ ಸರ್ಕಾರ, ಬಡವರ ಪರವಾಗಿರುವಂತ ಸರ್ಕಾರ, ಸಂವಿಧಾನದ ಪರವಾಗಿರುವಂತ ಸರ್ಕಾರ. ಇವತ್ತು ನಮ್ಮ ಮೇಲೆ ಯಾವುದೇ ಆರೋಪ ಇರ್ಲಾರ್ದ ಕಾರಣ ಇವತ್ತು ಬಿಜೆಪಿ ಅವರು ಮತ್ತೆ ಜೆಡಿಎಸ್ ಅವರು ಹೋಗಿ ಮೋದಿ ಅವರಿಗೆ ಮತ್ತೆ ಅಮಿತ್ ಶಾ ಅವರಿಗೆ ಕೈಕಾಲು ಬಿದ್ದುಬಿಟ್ಟು CBI, IT, ED, governor ಕಚೇರಿಗಳು ಕೂಡ ಇವತ್ತು ಬಿಜೆಪಿ ಕಚೇರಿಯಾಗಿ ಉಪಯೋಗ ಮಾಡ್ಕೋತಾ ಇದ್ದಾರೆ. ಅವರು ಹತಾಶರಾಗ್ಬಿಟ್ಟಿದ್ದಾರೆ. ಆದ್ರಿಂದ ನಾವು ಎಚ್ಚೆತ್ಕೋಬೇಕಾಗಿದೆ. ಸುಮ್ನೆ ನಾವು ಮೈ ಮರೆಯಕ್ಕಾಗೋದಿಲ್ಲ. ಇನ್ನ ಸಂವಿಧಾನದ ಆಶಯಗಳನ್ನು ನಾವು ಅನುಷ್ಠಾನಕ್ಕೆ ತರಬೇಕಾಗಿದೆ. ದಯವಿಟ್ಟು ತಾವು ತಿಳ್ಕೋಬೇಕು, ಮುಂಬರುವ ದಿನಗಳಲ್ಲಿ ಇವ್ರು ಇನ್ನ ಜಾಸ್ತಿ ಮಾಡ್ತಾರೆ CBI, IT, ED. ಮೊನ್ನೆ ಚನ್ನಪಟ್ಟಣ ಚುನಾವಣೆಯಲ್ಲಿ ಇಲ್ಲೇ ಇದೇ ನಿಮ್ಮ ಹಾಸನಿನ ಸರ್ವಾಧಿಕಾರಿಗಳು, ನಿಮ್ಮ ಹಾಸನದಲ್ಲಿರುವಂತ ಮಾಜಿ MLAಗಳು, ಮಾಜಿ ಸಂಸದರು ಬಂದು ಏನಂದ್ರು, ಕಾಂಗ್ರೆಸ್ ಪಕ್ಷವನ್ನ, ಕಾಂಗ್ರೆಸ್ ಸರ್ಕಾರವನ್ನ ಕರ್ನಾಟಕದಿಂದ ಕಿತ್ತು ಬಿಸಾಕ್ತೀನಿ ಅಂದವರು. ನನ್ನ ಸಲಹೆ ಇದೆ ನಿಮ್ಗೆ, ದಯವಿಟ್ಟು ಕರ್ನಾಟಕದ ಬಗ್ಗೆ ಚಿಂತೆ ಮಾಡಬೇಡಿ, ಕನ್ನಡಿಗರ ಬಗ್ಗೆ ಚಿಂತೆ ಮಾಡಬೇಡಿ. ಕನ್ನಡಿಗರು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ, ಗ್ಯಾರಂಟಿ ಪರವಾಗಿ ಆಶೀರ್ವಾದ ಮಾಡಿದ್ದಾರೆ, ನಾವು ನೋಡ್ಕೋತೀವಿ. ದಯವಿಟ್ಟು ನೀವು ನಿಮ್ಮ ಮನೆ ಮಕ್ಕಳಿಗೆ ನೋಡ್ಕೊಳ್ಳಿ ಫಸ್ಟ್. ನಿಮ್ ಮನೆ ಮಕ್ಕಳು ಯಾರಿದಾರಲ್ಲ, ಇಡೀ ಹಾಸನ ಮಹಿಳೆಯರಿಗೆ ಅತ್ಯಾಚಾರ ಮಾಡಿದಾರಲ್ಲ, ಅದ್ರ ಬಗ್ಗೆ ಮಾತಾಡ್ತೀರಾ? ಅದ್ರ ಬಗ್ಗೆ ಮಾತಾಡೋ ದಮ್ಮು ತಾಕತ್ತು ಇವರಿಗಿಲ್ಲ. ಆದ್ರೆ ಬಂದು ಇಲ್ಲಿ ಮಾತ್ರ ಕರ್ನಾಟಕದ ಬಗ್ಗೆ ಉಪದೇಶ ಮಾಡ್ತಾರೆ. ಆದ್ರಿಂದ ನಾನೇನ್ ಹೆಚ್ಚೇನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಈಗಾಗಲೇ ನಾರಾಯಣ ಸ್ವಾಮಿ ಅವ್ರು ಬಂದು ಪಕ್ಕದಲ್ಲಿ ನಿಂತ್ಬಿಟ್ಟಿದ್ದಾರೆ. ದಯವಿಟ್ಟು ನಾನು ಕಳಕಳಿಯ ವಿನಂತಿ, ಸಂವಿಧಾನವನ್ನ ನಾವು ಉಳಿಸ್ಬೇಕು, ಬೆಳೆಸ್ಬೇಕು ಅಂದ್ರೆ, ನಮ್ಗೆ ಒಂದು ಸ್ವಾಭಿಮಾನದ ಬದುಕು ನಾವು ಕಾಣ್ಬೇಕಂದ್ರೆ ನಿಮ್ಮ ಆಶೀರ್ವಾದ ಸದಾ ಕಾಂಗ್ರೆಸ್ ಪಕ್ಷದ ಮೇಲೆ ಇರ್ಬೇಕು, ಕಾಂಗ್ರೆಸ್ ಸರ್ಕಾರದ ಮೇಲೆ ಇರ್ಬೇಕು, DK Shivakumar ಅವ್ರ ಮೇಲೆ ಇರ್ಬೇಕು, ಸಿದ್ದರಾಮಯ್ಯನವ್ರ ಮೇಲೆ ಇರ್ಬೇಕು, ಖರ್ಗೆ ಸಾಹೇಬ್ರ ಮೇಲೆ ಇರ್ಬೇಕು ಅಂತ ತಮ್ಮ ಹತ್ರ ಕೇಳ್ಕೊಳ್ಳುತ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.